ತುಂಬಿತೊಂದು ರೂಪ ಮೊದಲ ನೋಟದಲ್ಲಿ.
ದಿಲೀಪ, ನಮ್ಮನೆ ಕಡೆ ಪೋಸ್ಟ್ ಮ್ಯಾನ್ ಬಂದೋಗೋದನ್ನ ನೋಡ್ದೆ. ರಘುವೀರನ ವಿಚಾರ ಏನಾದ್ರೂ ಗೊತ್ತಾಯ್ತೇನಪ್ಪ?
ನಿಮಗಿನ್ನೂ ಆ ರಘುವೀರನ ಹುಚ್ಚು ಬಿಟ್ಟಿಲ್ವೇನಮ್ಮ? ಯಾವ ಕೆರೆ ಬಾವಿಲಿ ಬಿದ್ದು ಸತ್ತನೋ ಏನು? ಇನ್ನು ಎಲ್ಲಿಂದ ಬರುತ್ತಮ್ಮ ಅವನ್ ಸಮಾಚಾರ?
ಏನಾಯ್ತಮ್ಮ? ಯಾಕೆ ಯಾಕೆ ಈ ರೀತಿ ಹೇಳ್ತಾ ಇದ್ಯಾ? ಏನಾಯ್ತು ಹೇಳೆ.
ಏನು ಅಂತ ಹೇಳಮ್ಮ ನನ್ನ ಕರ್ಮ ಕಥೆನ. ಕಟ್ಕೊಂಡಿರೋ ಗಂಡ ದುಶ್ಚಟಕ್ಕೆ ಬಲಿಯಾಗಿ ಮನೆಯಲ್ಲಿರೋ ವಸ್ತು ಒಡವೆಗಳನ್ನೆಲ್ಲ ಮಾರಿದ್ದಾನೆ ಅಂತ ಹೇಳ. ಅವನ ದೃಷ್ಟಿನಲ್ಲಿ ನಾನ್ ನಾಯಿಗಿಂತ ಕೀಳಾಗಿದ್ದೀನಿ ಅಂತ ಹೇಳ. ಹೀಗಿರ್ಬೇಕಾದ್ರೆ ನಾನು ಹೇಗಮ್ಮ ಅವ್ರ ಜೊತೆ ಬದುಕ್ಲಿ? ನನ್ನಿಂದ ಆಗಲ್ಲ ಅಪ್ಪ.
ಅಯ್ಯೋ ಮಗಳೇ,
ನೀವಾದ್ರೂ ಸರಿ, ಅಣ್ಣ ಆದ್ರೂ ಸರಿ, ಅವ್ರಿಗೆ ಮತ್ತೆ ಬುದ್ಧಿ ಹೇಳಿ. ಇಲ್ಲಾಂದ್ರೆ ನಾನು ಈ ಮನೆ ಬಿಟ್ಟು ಹೋಗಲ್ಲ.
ಶಕೀಲಾ, ನಿನ್ಗೆ ಈ ಮನೆ ಹೊತ್ತು ತುಳಿಬಾರ್ದು ಅಂತ ಎಷ್ಟ್ ಸಲನೇ ಹೇಳೋದು? ಈಗಾಗ್ಲೇ ನಿನ್ ಮದ್ವೆಗೋಸ್ಕರ ನಿಮ್ಮ ಅಣ್ಣ ಅಲ್ಲಿ ಇಲ್ಲಿ ಸಾಲ ಮಾಡಿ ತನ್ನ ಕೈನ ತಾನೇ ಸುಟ್ಕೊಂಡಿದ್ದಾರೆ. ನೋಡು, ಮತ್ತೆ ಈ ಮನೆಗೆ ಬರೋದಕ್ಕೆ ನಾನ್ ಯಾವತ್ತೂ ಆಸ್ಪದ ಕೊಡಲ್ಲ. ಏನ್ ಹೋಗೆ ಇಲ್ಲಿಂದ.
ಅದಕ್ಕೆ ಒಂದು ಸಾರಿ ಲಗ್ನ ಶಾಸ್ತ್ರ ಮುಗಿದ್ಮೇಲೆ ನಾನ್ ಈ ಮನೆಗೆ ಬರಬಾರ್ದು ಅಂತ ಹೇಳ್ತಿದ್ದೀರಾ?
ಸಕಿಲ, ಬರುವಂತೆ ಬಂದರೆ ಮಾತ್ರ ಆಸ್ಪದವಿರುತ್ತೆ. ಈ ರೀತಿ ನೀತಿ ಕೆಟ್ಟು ಅನೀತಿ ಬಿಟ್ಟು ಓಡ್ ಬಂದ್ರೆ ತವರೂರಲ್ಲಿ ಯಾವ ಹೆಣ್ಣಿಗೆ ಆಸ್ಪದ ಇರುತ್ತೆ? ನಾವೇನಿವಾಗ ನಿನ್ನ ಹಬ್ಬಕ್ಕೋ ಇಲ್ಲ ಮದುವೆಗೋ ಕರೆದಿಲ್ವಲ್ಲ, ಕರೆಯದೆ ಈ ರೀತಿ ತವರೂರ್ಗೆ ಓಡ್ ಬರೋದಕ್ಕೆ ನಾಚಿಕೆ ಆಗಲ್ವಾ ನಿನಗೆ?
ಅಣ್ಣ, ನನ್ ಗಂಡ ಕುಡಿದ್ಬಿಟ್ಟು ಬಂದು ನನಗೆ ಹೊಡೆದು ಬಡ್ದು ಸಾಯಿಸಿದ್ರು. ನೀವ್ ಯಾರು ಬಂದು ಕೇಳಲ್ವಾ? ಹೇಳಣ್ಣ, ಕೇಳಲ್ವಾ?
ನೋಡಮ್ಮ, ನಿನ್ನ ಪತಿಯ ಗುಣ ಗುಣ ಗುಣಗಳನ್ನು ಸರಿಪಡಿಸ್ಕೋಬೇಕಾದ್ದು ಸಹಧರ್ಮಿಣಿಯಾದ ನಿನ್ನ ಕರ್ತವ್ಯ ಹೊರತು ಮದುವೆ ಮಾಡಿಕೊಟ್ಟ ನಮ್ಮ ಕರ್ತವ್ಯವಲ್ಲ. ಪಾಲಿಗೆ ಬಂದ ಎಡೆಯನ್ನ ನೀನೇ ಸ್ವೀಕರಿಸಬೇಕೇ ಹೊರತು ಮದುವೆ ಮಾಡಿಕೊಟ್ಟ ಬಂಧು ಬಾಂಧವರಲ್ಲ.
ದಿಲೀಪ, ಅವಳು ನಿನ್ನ ಒಡ ಹುಟ್ಟಿದ ತಂಗಿ ಕಣೋ. ಅವಳ ಕಷ್ಟ ಸುಖದಲ್ಲಿ ಭಾಗಿಯಾಗ್ಬೇಕದು ತವ್ರ ಮನೆಯವರಾದ ನಮ್ಮ ಕರ್ತವ್ಯ. ಅವಳು ಮದುವೆ ಮಾಡಿಕೊಟ್ಮೇಲೆ ಒಂದು ದಿನ ಆದ್ರೂ ತವ್ರ ಮನೆ ಅಂತ ನಾವು ಯಾರಾದ್ರೂ ಒಬ್ರು ಹೋಗಿ ಅವಳ ಸಂಸಾರ ಹೇಗೆ ನಡೀತಾ ಇದೆ ನೋಡ್ಕೊಂಡ್ ಬರ್ಬೇಕು. ಅವಳು ನಿನ್ನ ಮನೆಗ್ ಬಂದು ನನಗೆ ಹಣ ಕೊಡಿ, ಒಡವೆ ಕೊಡ್ಸಿ ಅಂತ ಕೇಳ್ತಾ ಇಲ್ಲಪ್ಪ. ನನ್ನ ಸಂಸಾರ ಹದ್ಗೆಟ್ಟೋಗಿದೆ, ನನ್ನ ಸಂಸಾರನ ಸರಿಪಡಿಸಿ ಅಂತ ಅಂಗಲಾಚೆ ಬೇಡ್ತಾ ಇದ್ದಾಳೆ. ಒಂದೇ ಒಂದು ದಿನ, ಒಂದೇ ಒಂದು ದಿನ ನಿನ್ನ ಕೆಲ್ಸಕ್ಕೆ ರಜಾ ಹಾಕಿ ನಿನ್ನ ತಂಗಿ ಜೊತೆ ಹೋಗಿ ಅವಳು ಗಂಡನಿಗೆ ಬುದ್ಧಿವಾದ ಹೇಳಿ ಅವಳ ಸಂಸಾರನ ಸರಿಪಡಿಸು. ನಿನಗ್ ಪುಣ್ಯ ಬರುತ್ತೆ ಕಣೋ, ನಿನಗ್ ಪುಣ್ಯ ಬರುತ್ತೆ.
ಏನು ಬೇಕಾಗಿಲ್ಲ, ಯಾವ ಪಾಪನೂ ಬೇಡ, ಪುಣ್ಯನೂ ಬೇಡ. ಇಷ್ಟಕ್ಕೂ ಇವ್ರ ಆಫೀಸಲ್ಲಿ ರಜಾ ಸಿಗೋದಿಲ್ಲ. ಏನ್ರಿ ರಜಾ ಸಿಗುತ್ತಾ?
ಏ, ಎಲ್ಲ ರಜಾ ಒಂದು ದಿನನೂ ಇಲ್ಲ.
ಹಾ, ಏಯ್, ಇನ್ನು ಏನೇ ಮುಖ ನೋಡ್ತಾ ನಿಂತಿದ್ಯಾ?
ಛಾಯಾ ತಾಯಿ, ಅನ್ಯರನ್ನ ಸುಖಗಿಟ್ಟಿರುವ ಕಾಲದಲ್ಲಿ ಅನ್ಯರ ದುಃಖಗಳನ್ನ ಕಣ್ಣಿಂದ ನೋಡಿ ಆಲಿಸುವುದು ಮನುಷ್ಯನ ಧರ್ಮವಲ್ಲಮ್ಮ. ಒಂದು ವೇಳೆ ನನ್ನ ಮಗಳಿಗೆ ಬಂದದ ಪರಿಸ್ಥಿತಿ ನಿನಗೆ ಬಂದಿದ್ದೆ ಆದ್ರೆ ಆಗ ನೀನೇನು ಮಾಡ್ತಾ ಇದ್ದೆ ತಾಯಿ?
ಆಗ ನಾನು ಏನ್ ಮಾಡ್ತಿದ್ದೆ ಅಂದ್ರೆ, ನನ್ ಗಂಡನಿಗೆ ಸರಿಯಾದ ಬುದ್ಧಿವಾದ ಹೇಳಿ ನನ್ ದಾರಿಗೆ ತಂದ್ಕೋತಾ ಇದ್ದೆ.
ವಿಧಿ ವಿಲಾಸದಿಂದ ನಿನ್ನ ಗಂಡ ನಿನ್ನ ಮಾತು ಕೇಳದೆ ಇದ್ರೆ ಆಗ ನೀನು ತವ್ರ ಮನೆಗೆ ಹೋಗ್ತಿರ್ಲಿಲ್ವೇನಮ್ಮ?
ನೆವರ್! ತವ್ರ ಮನೆಯವ್ರು ಕರೀದೆ ಅಲ್ಲಿಗೆ ಓಡ್ ಬರೋದಕ್ಕೆ ನಾನೇನು ಮಗಳ ತರ? ಒಂದು ವೇಳೆ ನನ್ನ ಗಂಡ ನನ್ನ ದಾರಿಗೆ ಬರ್ಲಿಲ್ಲ ಅಂದಿದ್ರೆ ಯಾವ್ದಾದ್ರೂ ಕೆರೆಗೋ ಬಾವಿಗೆ ಬಿದ್ದು ಪ್ರಾಣನ ಕಳ್ಕೊತಿದ್ದೆ ಹೊರತು.
ತೋರ್ ಮನೆಯವ್ರು ಕರೆದ್ರೆ ಅಲ್ಲಿಗೆ ಓಡ್ ಬರ್ತಾ ಇರ್ಲಿಲ್ಲ.
ಆ ಸಕಿಲ, ಈಗ ತಿಳಿತೇಮ ತಿಳಿತೇನಮ್ಮ ನಿಜವಾದ ಗರ್ತಿ ಹೇಗಿರ್ತಾಳೆಂದು.
ಗೊತ್ತಾಯ್ತು, ನನಗ್ ಚೆನ್ನಾಗಿ ತಿಳಿತು. ತವ್ರ ಮನೆಯವ್ರು ಬಂದು ಮಗಳೇ ಬಾ ಅಂತ ಈ ಮನೆ ಕರೀದಿರ ಬಂದಲ್ಲ, ಅದೇ ನಾನು ಮಾಡಿರೋದು ದೊಡ್ಡ ತಪ್ಪಣ್ಣ. ಇನ್ ಮುಂದೆ ನೀವು ಕರೀದೆ ನಾನು ಈ ಮನೆ ಕಾಲಿಡಲ್ಲ. ಆದ್ರೆ ನನ್ನ ಗಂಡನ ಮನೆಯಲ್ಲಿ ಮೂರು ದಿವಸದಿಂದ ಒಂದು ತುತ್ತು ಅನ್ನ ತಿಂದೆ ಸಂಕಟ ಪಡ್ತಾ ಇದ್ದೇನೆ. ಈ ಮನೆಗೆ ಮಹಾಲಕ್ಷ್ಮಿ ಆಗಿರೋ ಈ ಅತ್ತಿಗೆ ಕೈಯಲ್ಲಿ ಒಂದೇ ಒಂದು ತುತ್ತು ಅನ್ನ ಕೊಡಿ ಅಣ್ಣ. ನಾನು ಯಾವ್ದಾದ್ರು ಹೋಟೆಲಲ್ಲಿ ಕೂತ್ಕೊಂಡು ತಿಂದು ಆಮೇಲೆ ನನ್ನ ಗಂಡನ ಮನೆಗೆ ಹೋಗ್ತೀನಿ. ಇಲ್ಲ ಅಂತ ಮಾತ್ರ ಹೇಳ್ಬೇಡಿ ಅತ್ತೆ. ನಿಮ್ಮ ತಮ್ಮಯ್ಯ ಅಂತೀನಿ.
ಗಂಡನ್ ಬಿಟ್ಟು ಯಾವ ಮಿಂಡೆ ನಂಬ್ಕೊಂಡು ತವ್ರ ಮನೆಗೆ ಓಡ್ ಬಂದೆ. ನಿನ್ನಂತ ಜಾರಣಿ ಪೇಟಕ್ಕೆ ನನ್ನ ಕೈಯಿಂದ ಒಂದು ತುತ್ತು ಅನ್ನ ಅಲ್ಲ.
ಯಾಕೆ ಬಂದೆ, ಯಾಕೆ ಬಂದೆ? ಇಲ್ಲಿ ಬರೋ ಬದಲು ನಿನ್ನ ಗಂಡನ ಮನೇಲಿ ನೇಣಾಕೊಂಡು ಸತ್ತು ಹೋಗ್ಬೇಕಾಗಿತ್ತು. ನಿಮ್ಮಂತ ಮಕ್ಳಿಗೆ ಜನ್ಮ ಕೊಡೋ ಬದಲು ನಾನು ಬಂದಿ ಹಾಕಿದ್ರೆ ಅದೆಷ್ಟೋ ಚೆನ್ನಾಗಿ. ಇಲ್ಲಿಗೆ ಬಂದು ಇವತ್ತು ನನ್ನ ಜಾಣಿ ನಿಮ್ಮಂತ ಪಾಪಿ ಮಕ್ಳಿಗೆ ನಾನ್ ಜನ್ಮ ಕೊಟ್ಬಿಟ್ಟೆ, ಇವತ್ತು ನಾನ್ ಜಾಣಿ ಎನಿಸ್ಕೊಂಡೆ. ಹೊರ್ಟೋಗು, ಹೊರ್ಟೋಗು. ಇನ್ನೊಂದು ಸಾರಿ ನನ್ನ ಅಪ್ಪಣೆ ಇಲ್ದೆ ಈ ಮನೇಲಿ ಕಾಲಿಟ್ಟಿದೆ ಆಗಿದೆ, ನನ್ನ ನಾಳೆ ಆಗಿದೆ. ಹೊರ್ಟೋಗಿಲ್ಲಿಂದ, ಹೊರ್ಟೋಗು.
ಯಾಕಮ್ಮ ಸುಮ್ಮನಾಗ್ಬಿಟ್ಟೆ? ಹೊಡಿಯಮ್ಮ ಹೊಡಿ, ಬರೀ ಹೊಡಿಯೋದಲ್ಲಮ್ಮ, ಸಾಯಿಸ್ಬಿಡು. ಎಂತವಳಮ್ಮ ನೀನು? ನಿನಗೆ ಸಾಯಿಸೋ ಹಕ್ಕು ಇದೆ. ನಾನು ಜಾಣೆ ಆಗಿದ್ರೆ ಗಂಡನ ಮನೆಯಲ್ಲೇ ನೇಣಾಕೊಂಡು ಸಾಯ್ಬೇಕಾಗಿತ್ತು. ಆದ್ರೆ ಹೆತ್ತು ಕರುಳು ನೊಂದ್ಕೊಳ್ಳುತ್ತೆ ಅಂತ ಇಲ್ಲಿವರೆಗೂ ಬಂದೆ ಅಮ್ಮ. ಇನ್ನು ಮುಂದೆ ನೀನು ಕರೆದ ಈ ಮನೆವರೆಗೆ ಬರಲ್ಲಮ್ಮ, ಬರಲ್ಲ.
ಅಬ್ಬಬ್ಬಬ್ಬಾ, ಇವ್ರ ಮನೇಲಿ ಇವ್ರ ಗೋಳಾಟ ಕೇಳಿ ಕೇಳಿ ನನ್ಗಂತೂ ಸಾಕ್ ಸಾಕಾಗೋಯ್ತು.
ರೀ, ಇವ್ರ ಗೋಳಾಟ ಯಾರು ಕೇಳ್ತಾರೆ? ಬನ್ರಿ, ನಾವೆಲ್ಲಾದ್ರೂ ಹೋಗಿ ಒಂದ್ ಮೂವಿ ನೋಡ್ಕೊಂಡ್ ಬರೋಣ.
ಬಾರೆ.
ಹಾ.
ಬೋರರು
ಅಮ್ಮ,
ಚಪ್ಪಲಿಲ್ಲ ಬಾಬಾ.
ಗಂಡ ಗಂಡ ಕುಡ್ದು ನನಗ್ ಹೊಡೆದು ಬರ್ದು ಚಿತ್ರ ಹಿಂಸೆ ಕೊಟ್ರು. ಇಲ್ಲಿ ಬಂದು ಹೇಳ್ಕೊಂಡ್ರೆ ಅಣ್ಣನೋ ಅಪ್ಪನೋ ಯಾರಾದ್ರೂ ಬಂದು ನನ್ನ ಸಂಸಾರ ಸರಿ ಮಾಡ್ತಾರೆ ಅಂತ ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದಾಗ್ಲೇ ಗೊತ್ತಾಗಿದ್ದು ಅದಕ್ಕೆ ನನ್ನ ನನ್ನ ಜಾರಿ ನಿಮ್ಮ ಮಗಳು ಅಂತ ನಿಂದಿಸಿದ್ಲು ಅನ್ನ ಕೇಳಿದ್ದಕ್ಕೆ. ಹೆತ್ತ ತಾಯಿ ಆದವಳು ನೀನೇ ನನ್ನನ್ನು ಅಪಾರ್ಥ ಮಾಡ್ಕೊಂಡ್ಬಿಟ್ಟೆ. ಅಮ್ಮ, ನಾನು ನಿನ್ನ ಮಗಳು, ನಾನು ತಪ್ಪು ಮಾಡಲ್ಲಮ್ಮ, ನಾನು ಯಾವತ್ತೂ ತಪ್ಪು ಮಾಡಲ್ಲ.
ಬೋರರು ಬರಬಾರದು ನೊಂದ ಹೆಣ್ಣು ತವರಿಗೆ ಬರಬಾರದು, ಬಾರದು ಬರಬಾರದು ನೊಂದ ಹೆಣ್ಣು ತವರಿಗೆ ಬರಬಾರದು, ಬರಬಾರದು, ಬರಬಾರದು.
ಅಪ್ಪ, ಅಪ್ಪ, ನಾನು ನಿಮ್ಮ ಮಗಳಪ್ಪ. ಇಡೀ ಪ್ರಪಂಚ ಅಲ್ಲ, ಅಣ್ಣ ಅಲ್ಲ, ಅತ್ತೆ ಅಲ್ಲ, ಯಾರೇ ನೋಡಿದ್ರು ನೀವಿಬ್ರು ನನ್ನನ್ನ ತಪ್ಪು ತಿಳ್ಕೊಬೇಡಿ. ಅಪ್ಪ, ಮದ್ವೆ ಮಾಡ್ಕೊಟ್ಟಾಗ ಮಗಳೇ ಗಂಡನ ಮನೆಯಲ್ಲಿ ಸುಖವಾಗಿ ಬಾಳು ಅಂತ ಹಾರೈಸಿ ಕಳ್ಸಿದ್ರಲ್ಲ, ಈಗ ನಿನ್ನ ಮಗಳು ಕೇರಿನ ಬಾವಿನ ನೋಡ್ಕೊಳಕ್ ಹೋಗ್ತಿದ್ದಾಳೆ. ಸಾಯೋ ಸಂದರ್ಭದಲ್ಲಾದ್ರೂ ಸುಖವಾಗಿ ಸಾಯಲ್ಲ.
ಏನಂತ ಆಶೀರ್ವಾದ ಮಾಡ್ಲಿ, ಏನಂತ ಆಶೀರ್ವಾದ ಮಾಡ್ಲಿ? ಈ ಪಾಪಿ ಹೊಟ್ಟೆಲಿ ಯಾಕಾದ್ರೂ ಹುಡ್ತೆ ಅಂತ ಆಶೀರ್ವಾದ ಮಾಡ್ಲ? ಇಲ್ಲ ನಿನ್ನ ಗಂಡನ ಮನೇಲಿ ನೇಣ ಹಾಕೊಂಡು ಸಾಯ ಅಂದ್ಬಿಟ್ಟು ಇಲ್ಲಿ ಯಾಕಾದ್ರೂ ಬಂದೆ ಅಂತ ಆಶೀರ್ವಾದ ಮಾಡ್ಲ? ಏನಂತ ಆಶೀರ್ವಾದ ಮಾಡ್ಲಿ? ಏನಂತ ಆಶೀರ್ವಾದ ಮಾಡ್ಲಿ?
ಹೋಗಮ್ಮ, ಹೋಗು ತಾಯಿ, ಹೋಗು. ಆ ದೇವರ ಕಲ್ಲಾಗಿ ಬಾಳುವ ಶಕ್ತಿಯ ನಿನಗೆ ಕರುಣಿಸಲೇ ತಾಯಿ. ಹೋಗು ಮಗಳೇ.
ಕಾಣದ ಊರಲಿ.
ಅಮ್ಮ, ನಾನು ಹೋಗ್ತೀನಿ, ಮತ್ತಿನ್ಯಾವತ್ತು ನಿನ್ನ ಅಪ್ಪನೇ ಇಲ್ಲದೆ ಬರಲ್ಲ. ಆದ್ರೆ ನಾನ್ ಕೆಟ್ಟವಳಲ್ಲ ಅಮ್ಮ.
ತಾಯಿಯ ಕೂಗಿಲ್ಲ, ತಂದೆಯ ಕರೆಯಿಲ್ಲ, ಅಣ್ಣನ ವಾತ್ಸಲ್ಯ ಹೆಣ್ಣೆ ನಿನಗಿಲ್ಲ. ಮಾನವಿ ರೂಪದ ದಾನವೇ ಅತ್ತಿಗೆ ನಿನಗೆ. ತಾಯಿಯ ಕೂಗಿಲ್ಲ ನಿನಗೆ, ತಂದೆಯ ಕರೆಯಿಲ್ಲ, ಹೆಣ್ಣೆ ಅಣ್ಣನ ವಾತ್ಸಲ್ಯ ಹೆಣ್ಣೆ ನಿನಗಿಲ್ಲ, ಓ ಹೆಣ್ಣೆ ನಿನಗಿಲ್ಲ, ಓ ಹೆಣ್ಣೆ ನಿನಗಿಲ್ಲ.
ನನ್ನ ಕ್ಷಮಿಸ್ಬಿಡು ಮಗಳೇ, ನನ್ನನ್ನ ಕ್ಷಮಿಸ್ಬಿಡು. ಪಾಪಿ ಹೊಟ್ಟೆಲ್ ಹುಟ್ಟಿದಕ್ಕೆ ಒಂದಿಡೀ ಅನ್ನಕ್ಕೋಸ್ಕರ ಇವತ್ತು ಕಾಲಲ್ಲಿ ಒದ್ದಿಸ್ಕೊಂಡು ಮನೆ ಬಿಟ್ಟು ಹೋಗ್ತಾ ಇದೀಯ. ನನ್ನನ್ನ ಕ್ಷಮಿಸ್ಬಿಡಮ್ಮ, ಈ ಪಾಪಿ ತಾಯಿ ಕ್ಷಮಿಸ್ಬಿಡು.
ಇಂಥ ಪ್ರಪಂಚದಲ್ಲಿ ನನ್ನಂತ ತಾಯಿ ಆಗ್ಲಿ, ನನ್ನಂತ ಮಗಳಾಗ್ಲಿ, ಇಂಥ ಪರಿಸ್ಥಿತಿ ಬರೋದ್ ಬೇಡಪ್ಪ. ಮಗಳು ಇಷ್ಟೊಂದು ಅಯ್ಯೋ ಅಂತಿರ್ಬೇಕಾದ್ರೆ ತಾಯಿ ಆದಳು. ಇಷ್ಟು ನೋವಿನ ಪರಿಸ್ಥಿತಿ ಯಾರಿಗೂ ಬೇಡ.
ಶಕಿಲ ಹೊಟ್ಟೋದ್ರೆ, ಶಕಿಲ
ರೇಣುಕಾ, ನನ್ನ ಮಗಳು ಹೊರಟು ಹೋದಳೆ.
ಹೊಟ್ಟೋದ್ರೆ ಏನಾಗ್ತಾ ಇದೆ ರೀ? ರೀ ಏನಾಗ್ತಾ ಇದೆ ರೀ? ರೀ ಸಮಾಧಾನ ಮಾಡ್ಕೊಳ್ರಿ. ಏನಾಗ್ತಾ ಇದೆ ರೀ? ರೀ ಸಮಾಧಾನ ಮಾಡ್ಕೊಳ್ಳಿ ಅಂದ್ರೆ,
ಇನ್ನು ಇನ್ನು ಏನಾಗಬೇಕಾಗಿದೆ ರೇಣುಕಾ?
ರೀ ಸಮಾಧಾನ ಮಾಡ್ಕೊಳ್ಳಿ ಅಂದ್ರೆ.
ಒಡಲಲ್ಲಿ ಹುಟ್ಟಿದ ಮಗಳು ಇಡೀ ಅನ್ನಕ್ಕಾಗಿ ಒಡ ಹುಟ್ಟಿದವನನ್ನ ಕೇಳಿಕೊಂಡರು. ಕಾಳಿಂದದಿಯ ದೃಶ್ಯವನ್ನ ಕಂಡಾರೆ ನೋಡಿ
ಏನಂದ್ರೆ ಏನಂದ್ರೆ
ಇಲ್ಲ ಇಲ್ಲ ಇಲ್ಲ, ಈ ಪಾಪಿದಾರ ಬದುಕಬಾರ್ದು ಈ ಜಗತ್ತಿನ ಸಾಧಿಸ್ಬೇಕು.
ಸಮಾಧಾನ ಮಾಡ್ಕೊಳ್ರಿ, ಸಮಾಧಾನ ಮಾಡ್ಕೊಳ್ಳಿ ಅಂದ್ರೆ. ರೇ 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 ಸಮಾಧಾನ ಮಾಡ್ಕೊಳ್ಳಿ.
ನೀರು
ಇರಿ ಇರಿ, ಒಂದ್ ನಿಮಿಷ, ಒಂದೇ ನಿಮಿಷ ತಗೊಂಡ್ ಬರ್ತೀನಿ.
ಇಲ್ಲ, ಯಾವ ಮನೆಯಲ್ಲಿ ನನ್ನ ಮಗಳಿಗೆ ನೀರಿಲ್ಲವೋ ಆ ಮನೆಯ ನೀರು ನನಗೆ ಬೇಕಾಗಿಲ್ಲ.
ಯಾಕ್ರಿ?
ಹೋಗು ಹೋಗು, ಎಲ್ಲಿಯಾದ್ರೂ ದೂರ ಹೋಗಿ ತೆಗೆದುಕೊಂಡು ಬಾ.
ತಗೊಂಡ್ ಬರ್ತೀನಿ, ಇಲ್ಲೇ ಇರಿ, ಸಮಾಧಾನ, ಬಂದ್ಬಿಡ್ತೀನಿ ಬಂದ್ಬಿಡ್ತೀನಿ.
ಮನಸ್ಸಿನ ಭಾವನೆಯ ಬರೆಯುವ ರಾಮಜ್ಜ ನೊಂದ ಮನದಲ್ಲಿ ಇಂದು ಬರೆಯುವ ರಾಮಜ್ಜ ನೊಂದ ಭಾವನೆ.
ರೇಣುಕ, ಎಂತ ಮುಗ್ಧಳೆ ನೀನು. ಮೂವತ್ತು ವರ್ಷಗಳ ಕಾಲ ನನ್ನ ಕೈ ಹಿಡಿದ ಸಂಸಾರ ಮಾಡಿದ ನೀನು ನಾ ನಡೆದ ನಾಟಕವನ್ನ ಅರ್ಥ ಮಾಡಿಕೊಳ್ಳಲಾರದೆ ಹೋದೆಯ. ಕೈ ಹಿಡಿದ ಬಂದ ಸತಿಗೆ ಕಣ್ಣು ಹಾಕಲಾರದೆ ಯಮಲೋಕಕ್ಕೆ ದಾರಿ ಹಿಡಿದಿರುವ ನಾನು ಒಡಲಲ್ಲಿ ಹುಟ್ಟಿದ ಮಕ್ಕಳಿಗೆ ಇಡೀ ಅನ್ನ ಹಾಕಲಾರದ ಎಂತ ಪಾಪಿ ತಂದೆ ಎಂದು ಇಡೀ ಜಗತ್ತೇ. ನಾನು ಏನು ಮಾಡಲು ಅಸಮರ್ಥ.
ಹಾ, ನೀರ್ನೊಂದಿ ಗಡ್ಗೆ ಇಲ್ಲ,
ನನ್ನ ಆಟ ಸಾಗುವಂತಿದ್ದರೆ ಇಡೀ ಸರ್ವಸ್ವವನ್ನೇ ನನ್ನ ಮಗಳಿಗೆ ದಾರಿ ಎರೆಯುತ್ತಿದ್ದೆ.
ನೀರು
ಆದರೆ ಆದರೆ ನಾನು ನಿಂತದ್ದು ನಿರ್ಜೀವಿ ಎಣ.
ಇಟ್ಕೊಳಲ್ಲ, ಎಲ್ಲರೂ ಇಟ್ಕೊಳ.
ನನ್ನಂತ ಪಾಪಿ, ನನ್ನಂತ ಪಾಪಿ ಪ್ರಪಂಚದಲ್ಲಿ ಬದುಕಿರ್ಲೇಬಾರದು.
ಇನ್ನೂ ಐತೆ, ಇಲ್ಲೇ ತಗೋಬ.
ಅಮ್ಮ ಗೋಮಾತೆ, ಅಂದು ನಿನ್ನ ಮಡಿಲಲ್ಲಿ ಬೆಳೆದ ನಾನು ಅಂದಿನ ಇಂದ ಇಂದಿನವರೆಗೂ ಯಾವ ಕಷ್ಟವನ್ನು
ಯಾವ್ದಾದ್ರು ಸರಿ, ಯಾರೋ ತಂದ್ಕೊಟ್ಟವ್ರೆ, ಅದು ಒಳ್ಳೇದೇ.
ಕಷ್ಟ ಕೊಟ್ಟರು, ಕಷ್ಟ ಸರಮಾಲೆ ಹೊತ್ತುಕೊಂಡ ಬಂದ ನಾನು ಇಂದು ನಿನ್ನ ಮಡಿಲಿಂದ ಜಾರಿ ಹೋಗ್ತಾ ಇದ್ದೀನಮ್ಮ. ಅಮ್ಮ ತಾಯಿ, ನಿನ್ನ ಪುಣ್ಯ ಉದರದಲ್ಲಿ ನಿನ್ನ ಮಡಿಲಲ್ಲಿ ಪ್ರಾಣ ಬಿಡಬೇಕೆಂದ್ರು ಕೇಳಿಕೊಂಡು ಬರಲಿಲ್ಲ.
ಏನು ಪಾಪಿ. ಅದೇ ಯಾಕೆ ಅದೇ ಗುರುಗಳೇ, ಇವ್ರ ದೊಡ್ಡವರ,
ತಾಯಿ, ಆದ್ರೆ ನಿನ್ನ ಮಡಿಲಿಂದ ನನ್ನಂತೆ ನನ್ನ ಮಕ್ಕಳೆಲ್ಲ ದೂರ ತಳ್ಳಬೇಡ.
ಇವ್ರ ತಾನೇ ದೊಡ್ಡ, ಇವ್ರ ತಾನೇ ದೊಡ್ಡವರು. ತಪ್ಪ ಗುರುಗಳೇ. ಏಯ್ ಇಲ್ಲ ನೀನು, ಏಯ್ ಇರೋ ನೀನು, ನೀನ್ ಇರ್ಲಾ?
ಇದೇ ಕಣಮ ನಾನು ನಿನ್ನಲ್ಲಿ ಕೇಳಿಕೊಳ್ಳುವುದು.
ಏ ಹೈಟಲ್ಲೂ ಅಲ್ಲ, ವೆಯ್ಟಲ್ಲೂ ಅಲ್ಲ, ವಯಸ್ಸಿನಲ್ಲಿ.
ಅಮ್ಮ ಗೋಮಾತೆ, ಇದು ಇದು ನನ್ನ ಕಟ್ಟ ಕಡೆಯ ನಿನಗೆ ಸಾಷ್ಟಾಂಗ
ಅದಿರ್ಲಿ, ನಿಂತ್ಕೊಪ್ಪ ನೀನ್, ನಿಂತ್ಕೊಣೆ ನಿಂತ್ಕೊಣೆಯ. ಹೇಳಿ ಗುರುಗಳೇ, ಅಲ್ವಾ? ಯಾಕೆ ತಪ್ಪಾಯ್ತು? ಇರ್ಲಿ, ಛೇ, ಯಾಕೆ ಪ್ರಾಯಶ್ಚಿತ್ತ ಪಡ್ಬೇಕು?
ಅಮ್ಮ, ಇಲ್ಲಿಗೆ ಇಲ್ಲಿಗೆ ನನ್ನ ನಿನ್ನ ಋಣ ತೀರೋಯ್ತು ತಾಯಿ.
ಇರ್ಲಿ ಒಂಚೂರು ಹಿಡ್ಕೊಳ್ಳಿ.
ಬರ್ತೀನಿ ತಾಯಿ, ಬರ್ತೀನಿ.
ಎಲ್ಲೂ ಕಾಣ್ತಾ ಇಲ್ವಲ್ಲ? ಏನಂದ್ರೆ ಏನ್ರಿ?
ರೇಣುಕ, ರೇಣುಕ, ನನ್ನನ್ನ ಕ್ಷಮಿಸಿಬಿಡು. ಅಂದಿನಿಂದ ಇಂದಿನವರೆಗೂ ನಿನ್ನನ್ನ ಒಂದು ದಿನವಾದರೂ ಸುಖವಾಗಿ ಇಡಲಿಲ್ಲ. ನನ್ನ ಮಕ್ಕಳು ಚಿನ್ನದ ಮಕ್ಕಳು ಎಂದು ನಾನು ನೀನು ಕಷ್ಟಪಟ್ಟಿ ಕೊನೆಗಾಲದಲ್ಲಿ ನನ್ನ ಮಕ್ಕಳು ನಮ್ಮ ಕಷ್ಟ ಕಾಲಕ್ಕೆ ಆಯ್ತಾರೆ ಅಂತ ಕಾದೆ. ಆದರೆ ನೀನು ಫಸ್ಟ್ ಕಷ್ಟಪಡುವ ರೀತಿ ನೋಡಿದ್ರೆ ಅದನ್ನು ತಡೆದುಕೊಳ್ಳೋ ಶಕ್ತಿ ನನ್ನಲ್ಲಿಲ್ಲ. ಹಿರಿಯ ಮಗ ನಿಂದನೆಗಳನ್ನ ನಾನು ಕೇಳಲಾರದೆ ನಿನಗೆ ಮೋಸ ಮಾಡಿ ಕಾವೇರಿ ನದಿಗೆ ಹಾರಲು ಹೋಗುತ್ತಿದ್ದೇನೆ. ನನ್ನನ್ನ ದಯವಿಟ್ಟು ಹಾಗೂ ನನ್ನ ಮಗಳು ನಿನ್ನನ್ನು ಬಿಟ್ಟು ದೂರ ಹೋಗ್ತಾ ಇದ್ದೀನಿ. ಆದ್ರೆ ನನ್ನ ಹುಡುಕಲು ಪ್ರಯತ್ನ ಪಡಬೇಡ. ಇದು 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 ಯಾಕೆಂದರೆ ಮಗಳಿಗೆ ಮಗಳಿಗೆ ಒಂದು ತುತ್ತು ಅನ್ನವನ್ನ ಕೊಡದ ದೃಶ್ಯವನ್ನು ನೋಡಿ ನಾನಿನ್ನೂ ಬದುಕಿರಬೇಕೇನೆ. ನನ್ನ ಹುಡುಕಲು ಪ್ರಯತ್ನ ಪಡಬೇಡ. ನನ್ನ ಜೀವನ ಕಾವೇರಿ ನದಿಯಲ್ಲಿ ಹೋಗುತ್ತಿದೆ. ಇದು ನಿನ್ನ ಹತಭಾಗ್ಯ, ನಿನ್ನ ಪತಿ ರಾಮಜ್ಜ.
ಇಲ್ಲ, ಏನಂದ್ರೆ ಇಲ್ಲ ಇಲ್ಲ, ಯಾಕ್ರಿ ಇಂಥ ಕೆಲಸ ಮಾಡಿದ್ರಿ? ನನಗೊಂದೇ ಒಂದ್ ಮಾತು ಹೇಳಿದ್ರೆ ನಾನು ನಿಮ್ ಜೊತೆ ಬಂದ್ಬಿಡ್ತಿರ್ಲಿಲ್ವೇನ್ರಿ? ಈ ಆಳ್ ಮನೇಲಿ ನನ್ನೊಬ್ಳನ್ನ ಬಿಟ್ಟು ಹೋಗೋದಕ್ಕೆ ನಿಮ್ಮ ಮನ್ಸಾದ್ರೆ ಹೇಗ್ರಿ ಬಂತು? ಮದ್ವೆ ಮಂಟಪದಲ್ಲಿ ಸಪ್ತಪದಿ ತೊಳೆದು ಅಗ್ನಿ ಸಾಕ್ಷಿ ತಾಳಿ ಕಟ್ಟಿ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಕೊನೆಯವರೆಗೂ ನಿನ್ ಜೊತೆಲೆ ಇರ್ತೀನಿ ಅಂತ ಹೇಳಿದ ಮಾತನ್ನ ಇಷ್ಟು ಬೇಗ ಮರ್ತು ಈ ನರಕದಲ್ಲಿ ಬಿಟ್ಟು ಹೋಗೋದಕ್ಕೆ ನಿಮ್ಮ ಮನ್ಸಾದ್ರೆ ಯಾಕ್ರಿ ಬತ್ತು ಅಂದ್ರೆ? ನಾನೇನ್ ತಪ್ಪು ಮಾಡಿದ್ದೆ ರೀ? ನಾನೇನ್ ತಪ್ಪು ಮಾಡಿದ್ದೆ ಅಂತ ಇಷ್ಟು ದೊಡ್ಡ ಶಿಕ್ಷಣ ಕೊಟ್ಬಿಟ್ಟು ಹೊಟ್ಟೋದ್ರಿ ರೀ. ರೀ, ನಿಮ್ಮನ್ನು ಕಳ್ಕೊಂಡು ಬದುಕೋ ಶಕ್ತಿ ನನಗಿಲ್ಲ ಅಂದ್ರೆ ನನಗಿಲ್ಲ ರೀ. ಎಲ್ಲ ತಂದೆ ತಾಯಿಯರು ಗಂಡ್ ಮಕ್ಳಿಗೆ ಜನ್ಮ ಕೊಟ್ಟು ಕೊನೆ ಗಳಿಗೆಯಲ್ಲಿ ನಮಗ ಆಧಾರ ಸ್ತಂಭವಾಗಿ ನಮ್ಮ ನೆರವಾಗಿ ನಿಲ್ತಾರಂತ ಆಸೆ ಪಡ್ತಾರೆ. ಆದ್ರೆ ನನಗೆ ಇದರ ಇಬ್ರು ಗಂಡ್ ಮಕ್ಳು ನನ್ ಜೀವನನೇ ಕತ್ಲೆ ಮಾಡ್ಬಿಟ್ರಲ್ಲಪ್ಪ, ನನ್ ಜೀವನನೇ ಕತ್ಲೆ ಮಾಡ್ಬಿಟ್ರಲ್ಲ. ಕಷ್ಟ ಪರಿಹಾರ ಮಾಡೋ ದೇವ್ರೆ, ಕಷ್ಟನ ಕೊಟ್ಬಿಟ್ಟೆ ನಮ್ಮ ಕಷ್ಟನ ಯಾರ ಹತ್ರ ಹೇಳ್ಕೊಳ್ಳೋದು? ಇಲ್ಲ ಅಂದ್ರೆ ನಿಮ್ಮನ್ನು ಕಳ್ಕೊಂಡು ನಿಮ್ಮನ್ನು ಕಳ್ಕೊಂಡು ಈ ಮನೇಲಿ ನಾನು ಆಗಿರ್ಲಿ ರೀ.
ಅಯ್ಯೋ ಅಯ್ಯೋ ಭಗವಂತ, ಕೊನೆವರೆಗೂ ನನ್ ಜೊತೆಲೇ ಇರ್ತೀನಿ ಅಂತ ಹೇಳೋ ನೀವು ನಿಮ್ ನೆನಪು ಮಾತ್ರ ಬಿಟ್ಟು ಹೋದ್ರೇನ್ರಿ? ಇವತ್ತು ನಿಮ್ಮ ಸಾವಿಗೆ ನಾನೇ ಕಾರಣ ಆಗೋದ್ನಲ್ರಿ. ಎಂತ ಪಾಪಿ ಮಕ್ಳಿಗೆ ನಾನ್ ಜನ್ಮ ಕೊಟ್ಬಿಟ್ಟು ನಿಮ್ಮ ಸಾವಿಗೆ ನಾನೇ ಕಾರಣ ಆಗೋದ್ನಲ್ರಿ. ಆ ತಪ್ಪಿಗೋಸ್ಕರ ನಿಮ್ ಚಪ್ಪಲಿ ತಗೊಂಡು ಇಲ್ಲ, ಯಾವ ತಂದೆ ತಾಯಿಗೂ ನನ್ನಂತ ಮಕ್ಳನ್ನು ಕೊಟ್ಟು ಅವ್ರ ಜೀವನ ನನ್ನ ನರಕ ಮಾಡ್ಬೇಡ ತಂದೆ, ಅವ್ರ ಜೀವನ ನನ್ನ ನರಕ ಮಾಡ್ಬೇಡ. ಎಲ್ಲ ತಂದೆ ತಾಯಂದ್ರು ಮಕ್ಳು ಸುಖವಾಗಿರ್ಬೇಕು, ಮಕ್ಳು ಚೆನ್ನಾಗಿರ್ಬೇಕು ಅಂತ ಹೊಟ್ಟೆ ಬಟ್ಟೆ ಕಟ್ಟಿ ವಿದ್ಯಾವಂತರಾಗಿ ಮಾಡಿ ನಿಮ್ಮನ್ನಾಗಿ ಮಾಡ್ತಾರೆ. ತಂದೆ ತಾಯಿನ ಇಷ್ಟು ಕೀಳಾಗಿ ನೋಡ್ಕೊಂಡ್ಬಿಟ್ರೆ ಆ ಎತ್ತಕ್ಕೆಲ್ಲ ಹೇಗ್ ಸಹಿಸುತ್ತೆ? ಎಲ್ಲ ಮಕ್ಳು ತಂದೆ ತಾಯಂದ್ರಿಗೆ ಚಿನ್ನ ಒಡವೆ ಬಂಗಾರ ಅಂತ ಕೊಟ್ರೆ ನನ್ ಮಕ್ಳು ನನಗ್ ಕೊಟ್ಟಿದ್ದಾರೆ ಮುಂಡೆ ಪದವಿನ ವಿಧಿಗೆ ಪಟ್ಟಣ ಕೊಟ್ಟಿದ್ದಾರೆ. ನಾನು ಮುತ್ತೈದೆ ಅಲ್ಲ, ನಾನು ಮುತ್ತೈದೆ ಅಲ್ಲ, ನಾನು ಮುತ್ತೈದೆ ಅಲ್ಲ.
Police police police.
ಹೆಣ್ಣಿ ಬಳ ಅಣಗೆಲ್ದು ಸಿಂಧೂರವಿಲ್ಲ, ಕೊರಳ ಮಾಂಗಲ್ಯ ನಿನಗೆ ಶೋಭಿಸುವುದಿಲ್ಲ. ಓ ಮುಡಿವ ಮುತ್ತೈದೆ ನೀನಲ್ಲ, ಕೈಬಳೆಯ ನಾದ ನಿನಗಿಲ್ಲ. ಏಕೆ ಬೇಕು ಎಣ್ಣೆ ನಿನಗೆ ಮುತ್ತೈದೆ ಎಂಬ ಪಟ್ಟ, ಮುತ್ತೈದೆ ಎಂಬ ಪಟ್ಟ.
ನಾನು.